Raichur ಜಿಲ್ಲೆ ಗುಡ್ಡ ಬೆಟ್ಟಗಳಿಂದಲೂ ಮತ್ತು ತುಂಗಭದ್ರಾ ಕೃಷ್ಣಾ ನದಿಗಳಿಂದಲೂ ಕೂಡಿದ ಸುಂದರ ಪ್ರದೇಶ. ಈ ಜಿಲ್ಲೆಯ ಕೆಲವು ಭಾಗಗಳು ಆಗಾಗ ಕ್ಷಾಮ ಪೀಡಿತ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪೀಡಿಸಿದ ಬರಗಾಲದ ಭೀಕರತೆ ಹೆಚ್ಚಾಗಿ ಕುಷ್ಟಗಿ, ಕೊಪ್ಪಳ, ಯಲಬುರ್ಗಾ ತಾಲ್ಲೂಕುಗಳು ಹಾಗೂ ಲಿಂಗಸಗೂರು ತಾಲೂಕಿನ ಸ್ವಲ್ಪ ಭಾಗದಲ್ಲಿತ್ತು. ಏಳೂವರೆ ಲಕ್ಷ ಜನರು ಮತ್ತು ಐದೂವರೆ ಲಕ್ಷ ದನಕರುಗಳು ಈ ಕ್ಷಾಮಕ್ಕೆ ತುತ್ತಾದವು. ಬರಪೀಡಿತ ಜನರಿಗೆ ಉದ್ಯೋಗ ಒದಗಿಸಿ ಆ ಮೂಲಕ ಸಾಮಾಜಿಕ ಆಸ್ತಿಗಳ ನಿರ್ಮಾಣ, ಸೇತುವೆ, ಹೊಸ ರಸ್ತೆ ನಿರ್ಮಾಣ, ಹಳೆ ರಸ್ತೆಗಳ ದುರಸ್ತಿ, ಕೆರೆ ಕಟ್ಟೆಗಳು, ಶಾಲಾ ಕಟ್ಟಡ, ಅಂಗನವಾಡಿ, ಬಾಲವಾಡಿಗಳ ನಿರ್ಮಾಣ, ನಾನಾ ಇಲಾಖೆಗಳ ಯೋಜನೆಯಡಿಯಲ್ಲಿ ಕೈಗೊಳ್ಳಲಾದ ಕಾಮಗಾರಿಗಳ ಒಟ್ಟು ವೆಚ್ಚ ಹದಿಮೂರು ಕೋಟಿ ನಲವತ್ಮೂರು ಲಕ್ಷ ರೂಪಾಯಿ. ಕಾಮಗಾರಿಗಳ ಸಂಖ್ಯೆ ಎರಡು ಸಾವಿರದ ಒಂಬೈನೂರ ಅರವತ್ಮೂರು. ಕೆಲಸ ಮಾಡಿದ ಪ್ರತಿಯೊಬ್ಬ ಕೂಲಿಕಾರನಿಗೂ ದಿನಕ್ಕೆ ಎಂಟು ಕಾಲು ರೂಪಾಯಿ ನೀಡಲಾಯಿತು. ಕೂಲಿಯಲ್ಲಿ ಸ್ವಲ್ಪ ಭಾಗ ಕಾಳಿನ ರೂಪದಲ್ಲೂ ಮಿಕ್ಕದ್ದು ಹಣದ ರೂಪದಲ್ಲೂ ವಿತರಣೆ. ರಿಯಾಯಿತಿ ದರದಲ್ಲಿ ಧಾನ್ಯ ಲಭ್ಯ. ಇದಕ್ಕೆ ತಗುಲಿದ ವೆಚ್ಚ ಐವತ್ತೊಂದು ಲಕ್ಷ ಎಂಬತ್ತ ನಾಲ್ಕು ಸಾವಿರ ರೂಪಾಯಿ. ಮೇವು ನೀರಿಲ್ಲದೆ ಬವಣೆಗೊಳಗಾದ ದನಕರುಗಳಿಗೆ ಸರ್ಕಾರದಿಂದ ಜಿಲ್ಲೆಯಲ್ಲಿ ಹನ್ನೆರಡು ಗೋಶಾಲೆಗಳ ವ್ಯವಸ್ಥೆ. ಸಾವಿರಾರು ಜಾನುವಾರುಗಳಿಗೆ ನೀರು, ಮೇವು, ಔಷಧಿ ಪೂರೈಕೆ. ಇದರ ವೆಚ್ಚ ಮೂವತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ. ಜಿಲ್ಲೆಯ ಬರ ಪ್ರದೇಶಕ್ಕೆ ಒಳಪಟ್ಟ ಮತ್ತು ಕುಡಿಯುವ ನೀರಿಲ್ಲದ ಎಲ್ಲ ಗ್ರಾಮಗಳಿಗೂ ಕುಡಿಯುವ ನೀರಿನ ವ್ಯವಸ್ಥೆ. ಜಿಲ್ಲೆಯ ನೀರಿನ ಯೋಜನೆಗೆ ಮಾಡಿರುವ ವೆಚ್ಚ ಎರಡು ಕೋಟಿ ರೂಪಾಯಿ. ಗುಡ್ಡಗಾಡು ಪ್ರದೇಶಗಳೂ ಸೇರಿದಂತೆ ಎಲ್ಲ ಗ್ರಾಮಗಳಿಗೂ ಕುಡಿಯುವ ನೀರಿನ ಸೌಲಭ್ಯ.
ನೀರಾವರಿ ಸೌಲಭ್ಯವಿಲ್ಲದೆ ಮಳೆಯನ್ನೇ ಆಧರಿಸಿದ ರೈತರ ಹಿತಕ್ಕಾಗಿ ಒಣ ಬೇಸಾಯ ಅಭಿವೃದ್ಧಿ ಯೋಜನೆ. ಫಲವತ್ತಾದ ಭೂಮಿಯ ಮಣ್ಣು ನೀರಿನಲ್ಲಿ ಕೊಚ್ಚಿ ಹೋಗದಂತೆ ಮತ್ತು ಭೂಮಿಯಲ್ಲಿ ತೇವಾಂಶ ಉಳಿಯುವಂತೆ ಭೂಸಾರ ಸಂರಕ್ಷಣೆ, ಕೃಷಿ, ತೋಟಗಾರಿಕೆ ಮತ್ತು ಅರಣ್ಯ ಇಲಾಖೆಗಳ ಸಲಹೆಯಂತೆ ಭೂಗುಣಕ್ಕೆ ತಕ್ಕಂತ ಬೆಳೆ.
ನೋಡಿ, ಈ ಬೆಳೆ ಈ ಪದ್ಧತಿ ಮೊದಲು ನೀವು ಇದ್ರಲ್ಲಿ ಏನ್ ಬೆಳೀತಿದ್ರಿ?
ಇದರಲ್ಲಿ ಮೊದಲಿಂದ ನಮ್ಮ ನಮ್ಮ ಬೀಜ ಬಿತ್ತಿದ್ದೀವಿ ರೀ ಸರ್.
ಅಂದ್ರೆ ಈ ಬೀಜ ಯಾವುದು?
ಇದು ಸಿ ಎಚ್ ಎಸ್ ಫೈವ್ ಅಂತ ಕೊಟ್ಟಾರೆ ಸರ್.
ಇದಕ್ಕೆ ಗೊಬ್ಬರ ಯಾವ್ದು ಉಪಯೋಗಿಸ್ತೀರಾ?
ಇದಕ್ಕೆ ಡಿ ಎ ಪಿ ಅಂತ ಹೇಳಿ ಉಪಯೋಗ ಮಾಡಿವ್ರಿ ಸರ್.
ಉಪಯೋಗಿಸ್ತೀರಾ?
ಹ್ಞೂ ರೀ,
ನನ್ಗನ್ಸೋದಾದ್ರೆ ಈ ಬೆಳೆಕ್ಕಿಂತ ಮೊದಲು ಬೆಳೀತಿದ್ರು, ಅದಕ್ಕಿಂತ ಇದು ಎಷ್ಟು ಹೆಚ್ಚು ಬರ್ಬಹುದು?
ಹ್ಞೂ ಸರ್. ಅದಕ್ಕಿಂತಲೂ ಇದು ನಾಲ್ಕು ಪಟ್ಟು ಹೆಚ್ಚಾಗ್ಬೋದು ಅಂತ ಹೇಳಿ ನಾವು ಖುಷಿಯಿಂದ ಇದ್ದೀವಿ ಸರ್.
ಒಳ್ಳೇದು ಒಳ್ಳೇದು.
ಒಳ್ಳೆ
ಇದನ್ನೆಲ್ಲ ನಿಮ್ಗೆ ಯಾಕೆ ತಿಳಿಸ್ಕೊಟ್ರು?
ಇದೆಲ್ಲ ಕೃಷಿ ಸಹಾಯಕರು ಅಂತ ಹೇಳಿ ಗ್ರಾಮ ಸೇವಕರು ಅಗ್ರಿಕಲ್ಚರ್ ಆಫೀಸ್ಲಿಂದ ಬಂದು ಹೇಳಿಕೊಟ್ಟಾರೆ ಸರ್.
ಜಿಲ್ಲೆಯ ರೈತರ ನೀರಾವರಿ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರದ ತುಂಗಭದ್ರಾ ಎಡದಂಡೆ ಯೋಜನೆ, ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರ, ಸಣ್ಣ ನೀರಾವರಿ ಯೋಜನೆಗಳು ಪರಿಣಾಮವಾಗಿ ಜಿಲ್ಲೆಯಲ್ಲಿ ಹಸಿರು ಕ್ರಾಂತಿ.
ಕಚೇರಿಗೆ ಕಾಡ ಅಂತ ಹೆಸರಿದೆಯಲ್ಲ, ಕಾಡ ಅಂದ್ರೆ ಏನ್ ಸರ್?
ತುಂಗಭದ್ರಾ ಕಾಡ, ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ.
ಅಂದ್ರೆ ಸ್ವಲ್ಪ ವಿವರಿಸಿ ಹೇಳ್ತೀರಾ?
ಅಂದ್ರೆ ನೀರಿನ ಸರಿಯಾದ ವಿತರಣೆ ಮತ್ತು ಸಮರ್ಪಕ ಉಪಯೋಗ, ಆ ಮೂಲಕ ರೈತರ ಆರ್ಥಿಕ ಬಲವನ್ನು ಹೆಚ್ಚಿಸುವುದು.
ನಿಮ್ಮ ಅಭಿವೃದ್ಧಿ ಯೋಜನೆಗಳು ಯಾವ್ಯಾವ ಸರ್?
ಸಮಗ್ರ ಭೂ ಅಭಿವೃದ್ಧಿ, ಸರತಿ ನೀರಾವರಿ ಪದ್ಧತಿ, ಬಸಿ ಮತ್ತು ಕ್ಷಾರ ಬಂದಂತಹ ಭೂಮಿಗಳ ಪುನಃ ಸುಧಾರಣೆ, ಆಯಕಟ್ಟು ರಸ್ತೆಗಳ ಅಭಿವೃದ್ಧಿ ಮತ್ತು ಇನ್ನಿತರ ಅಭಿವೃದ್ಧಿ ಕಾರ್ಯಗಳು.
ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರ ರಾಯಚೂರಿನ ಚವಳು, ಸವಳು ಮತ್ತು ಜೌಗಿನಿಂದ ಪೀಡಿತವಾದ ಸುಮಾರು ಮೂವತ್ತೈದು ಸಾವಿರ ಹೆಕ್ಟೇರ್ ಭೂಮಿಯನ್ನು ಪುನರ್ ಸುಧಾರಿಸಿದೆ. ಸಣ್ಣ ನೀರಾವರಿ ಯೋಜನೆಯಲ್ಲಿ ಏತ ನೀರಾವರಿ, ಜಿನುಗು ನೀರಾವರಿ, ಸ್ಪ್ರಿಂಕ್ಲರ್ ನೀರಾವರಿ, ಹಳೆ ಕೆರೆಗಳ ದುರಸ್ತಿ, ಹೊಸ ಕೆರೆಗಳ ನಿರ್ಮಾಣದ ಪರಿಣಾಮವಾಗಿ ಸಾವಿರಾರು ರೈತರಿಗೆ ನೀರಾವರಿ ಸೌಲಭ್ಯ. ಕುಷ್ಟಗಿ ತಾಲೂಕಿನ ಹಿರೇನಾಳ ಮೇಲ್ದಂಡೆ ಯೋಜನೆಯಡಿಯಲ್ಲಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟುತ್ತಿರುವ ಅಣೆಕಟ್ಟು ಈಗ ಎಂಟುನೂರು ಮಂದಿಗೆ ಉದ್ಯೋಗ ಒದಗಿಸಿದೆ. ಈ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪೂರ್ಣವಾಗಲಿದ್ದು ನಾಲ್ಕು ಸಾವಿರದ ಐನೂರು ಎಕರೆ ಜಮೀನಿಗೆ ನೀರು ಒದಗಿಸಲಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ಜಾತಿ ಮತ್ತು ಅಲ್ಪಸಂಖ್ಯಾತ ವರ್ಗದವರು ಒಂದೇ ಕಡೆ ಇದ್ದು ಬೇಸಾಯ ಕಾರ್ಯ ಕೈಗೊಳ್ಳಲು ಸಾಮೂಹಿಕ ನೀರಾವರಿ ಸೌಲಭ್ಯಗಳಾದ ಸಮುದಾಯ ಬಾವಿ, ಕೊಳವೆ ಬಾವಿ, ಸ್ಪ್ರಿಂಕ್ಲರ್ ಮುಂತಾದ ಅನುಕೂಲತೆಗಳನ್ನು ಸರ್ಕಾರವೇ ರೈತರಿಗೆ ಉಚಿತವಾಗಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಮಾಡಿಕೊಟ್ಟಿದೆ.
ಏನ್ ಶಿವು, ಹಚ್ಚದನ್ನು ಬೇಸೈತಪ್ಪ, ಇದು ಬೇಸೈತಿ, ಎರಡು ಸರ್ಕಾರ ಮಾಡಿಕೊಟ್ಟದ್ದು ಒಳ್ಳೇದಾಗೈತೆ. ಯಾಕಪ್ಪ ಈ ಒಟ್ಟು ಇದನ್ನ ಗಂಗಾ ಕಲ್ಯಾಣ ದರ ಮಾಡಿಕೊಟ್ರಲ್ಲ.
ಹೌದ್ರಿ. ಹೌದ್ರಿ, ಹೊಲಕ್ಕೆ ಆರು ಮಂದಿ ಇದ್ದೀವಿ ನಾವು. ಕಲ್ಯಾಗ ಹಚ್ಚಕ್ ಹಚ್ಚಕ್ ನೀರು ಬಿಟ್ಟಾರ್ರಿ ಈಗ.
ಹ್ಮ್ ಆರು ಮಂದಿ ಇದ್ರಾಗ ನೀವು ಇದನ್ ಮಾಡ್ತಿದಾರಲ್ಲ, ತಲಾ ಎರಡು ಎರಡು ಎಕರೆ ಅಂತ ಇದು ಅಡ್ಡಿ ಇಲ್ಲಪ್ಪ ಹಾಗಾರ.
ಹೌದ್ರಿ. ಹ್ಞೂ, ತಲೆಗೆ ಎರಡು ಎಕರೆ ಮಾಡ್ತೀವಿ ರೀ.
ಕರ್ನಾಟಕ ಸರ್ಕಾರದ ಪ್ರಥಮ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ ರಾಜ್ಯದ ವಿದ್ಯುತ್ ಪೂರೈಕೆಗೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ತನ್ನದೇ ಆದ ಕೊಡುಗೆ ನೀಡುತ್ತಲಿದೆ. ಈ ಯೋಜನೆಗೆ ಈಗಾಗಲೇ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚವಾಗಿದ್ದು, ಎರಡು ಘಟಕಗಳು ಪೂರ್ಣವಾಗಿವೆ. ಈ ಎರಡು ಘಟಕದಿಂದ ಸುಮಾರು ನಾಲ್ಕು ನೂರು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ. ರಾಜ್ಯದ ವಿದ್ಯುತ್ ಕೊರತೆ ನೀಗಿಸಲು ಕಾಲುವೆಗಳಿಗೆ ಅಣೆಕಟ್ಟೆ ಹಾಕಿ ಆ ನೀರಿನಿಂದ ರಾಜ್ಯದಲ್ಲೇ ಪ್ರಪ್ರಥಮ ಮಿನಿ ಹೈಡಲ್ ಯೋಜನೆಯನ್ನು ರಾಯಚೂರು ಜಿಲ್ಲೆಯ ಕಲ್ಮಲ, ಸಿರವಾರ ಮತ್ತು ಗಣೇಕಲ್ನಲ್ಲಿ ಒಟ್ಟು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿದೆ. ಜಿಲ್ಲೆಯ ಬಹುತೇಕ ಎಲ್ಲಾ ಗ್ರಾಮಗಳಿಗೂ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ. ರೈತರಿಗೆ ಬೇಸಾಯ ಮಾಡಲು ಕಡಿಮೆ ದರದಲ್ಲಿ ವಿದ್ಯುತ್ ಒದಗಿಸಲಾಗಿದೆ.
ಭಾಗ್ಯಜ್ಯೋತಿ ಯೋಜನೆಯಲ್ಲಿ ನಮ್ಮಂತ ಬಡವರಿಗೆ ಪುಕ್ಕಟೆಯಾಗಿ ಒಂದು ಲೈಟ್ ಕೊಡ್ತಾರಂತೆ. ಅದೇ ಯೋಜನೆಯಲ್ಲಿ ನಮಗೂ ಒಂದು ಲೈಟ್ ಕೊಟ್ಟಾರಪ್ಪ.
ಶೇಂಗಾ, ಹತ್ತಿ ಮತ್ತು ಸೂರ್ಯಕಾಂತಿ ಮುಖ್ಯ ಬೆಳೆಗಳಾದ ಕಾರಣ ಎಣ್ಣೆಗಿರಣಿ, ಜಿನ್ನಿಂಗ್ ಹಾಗೂ ಪ್ರೆಸ್ಸಿಂಗ್ ಕಾರ್ಖಾನೆಗಳು ಇವೆ. ಇವಲ್ಲದೆ ಗೋಬರ್ ಗ್ಯಾಸ್ ಪ್ಲಾಂಟ್ ತಯಾರಕರು ಹಾಗೂ ಬಳಕೆದಾರರಿಗೆ ಸರ್ಕಾರ ಸಾಲ ಮತ್ತು ಸಹಾಯಧನ ನೀಡಿ ಪ್ರೋತ್ಸಾಹಿಸುತ್ತಿದೆ. ಪರಿಣಾಮ ಶ್ರೀರಾಮನಗರ ಒಂದರಲ್ಲೇ ನೂರು ಗೋಬರ್ ಗ್ಯಾಸ್ ಪ್ಲಾಂಟ್ ಹೊಂದಿರುವುದು ಒಂದು ದಾಖಲೆ. ಕಿನ್ನಾಳದ ಆಟಿಕೆಗಳ ತಯಾರಿಕೆ ಲೋಕವಿಖ್ಯಾತ. ಅನೇಕ ಕುಶಲಕರ್ಮಿಗಳು ಈ ಉದ್ಯಮದಲ್ಲಿ ನಿರತ. ಉಪ್ಪಿನಕಾಯಿ, ಮೇಣದ ಬತ್ತಿ, ಸೋಪು ಮತ್ತು ಚೌರಿ ತಯಾರಿಕೆ ಬೆಳೆಯುತ್ತಿರುವ ಲಾಭದಾಯಕ ಉದ್ಯಮಗಳು. ನೇಯ್ಗೆ ಉದ್ಯಮ ಭಾಗ್ಯನಗರದ ಜನಜೀವನದ ಅವಿಭಾಜ್ಯ ಅಂಗ. ರಾಜ್ಯದಲ್ಲಿಯೇ ಮಾದರಿ ಹಳ್ಳಿ ಎನಿಸಿರುವ ಈ ಭಾಗ್ಯನಗರದಲ್ಲಿ ನೇಕಾರರಿಗಾಗಿಯೇ ಸರ್ಕಾರದಿಂದ ಕಾಲೋನಿಗಳ ವ್ಯವಸ್ಥೆ. ಭಾಗ್ಯನಗರದಲ್ಲಿ ಸ್ಥಾಪಿಸಿರುವ ಹತ್ತು ಲಕ್ಷ ರೂಪಾಯಿ ವೆಚ್ಚದ ಧೂಮರಹಿತ ಇದ್ದಲು ತಯಾರಿಕಾ ಘಟಕ ರಾಜ್ಯದಲ್ಲೇ ವಿಶಿಷ್ಟ. ನಿರುದ್ಯೋಗಿ ಯುವಕರಿಗೆ ತರಬೇತಿ, ಸ್ವಾವಲಂಬಿಗಳನ್ನಾಗಿ ಮಾಡುವ ಪ್ರಾಮಾಣಿಕ ಪ್ರಯತ್ನ. ಬಡವರಿಗೆ ಹಸಿರು ಕಾರ್ಡು ಯೋಜನೆ ಸರ್ಕಾರದ ಪ್ರಗತಿಪರ ಯೋಜನೆ.
ಏನ್ರಿ, ಈ ಹಸಿರು ಕಾರ್ಡು ಊರವ್ರು ಎಲ್ಲರಿಗೂ ಕೊಡ್ತೀರಾ?
ಎಲ್ಲರಿಗೇನು ಕೊಟ್ಟಿಲ್ರಿ, ಗೌರ್ಮೆಂಟ್ನವ್ರು ಏನೋ ಆರ್ಡರ್ ಮಾಡ್ಯಾರ. ಮೂರ್ ಸಾವಿರದ ಆರ್ನೂರು ರೂಪಾಯಿ ಒಳಪಟ್ಟು ಒಂದು ವರ್ಷಕ್ಕೆ ವರಮಾನ ಯಾರಿಗೆ ಐತೆ ಅವ್ರಿಗೆ ಹಸಿರು ಕಾರ್ಡ್ ಕೊಟ್ಟಾರ್ರಿ. ಮೂರ್ ಸಾವಿರದ ಆರ್ನೂರು ಮೇಲ್ಪಟ್ಟು ಯಾರಿಗೆ ವರಮಾನ ಜಾಸ್ತಿ ಐತೆ ಅವ್ರಿಗೆ ಹಳದಿ ಕಾರ್ಡ್ ಕೊಟ್ಟಾರ.
ಓಹೋ, ಈ ಹಸಿರು ಕಾರ್ಡ್ಗೂ ಈ ಹಳದಿ ಕಾರ್ಡ್ಗೂ ಏನ್ ವ್ಯತ್ಯಾಸ?
ನೋಡ್ರಿ, ಹಳದಿ ಕಾರ್ಡಿಗೆ ಒಂದು ಕೆಜಿ ಅಕ್ಕಿಗೆ ಎರಡು ರೂಪಾಯಿ ಎಪ್ಪತ್ತೈದು ಪೈಸೆ, ಹಸಿರು ಕಾರ್ಡಿಗೆ ಒಂದು ಕೆಜಿ ಅಕ್ಕಿಗೆ ಎರಡು ರೂಪಾಯಿ.
ಹಾ,
ಹಾಗೂ ಇದ್ರ ಜೊತೆಗೆ ಒಂದು ಸೀರೆ, ಒಂದು ಕುಬಸ, ಒಂದು ಅಂಗಿ, ಒಂದು ದೋತ್ರ ಕೊಡ್ತೇವೆ. ಅದ್ರದ್ದು ಒಟ್ಟು ಬೆಲೆ ಇಪ್ಪತ್ತೇಳು ರೂಪಾಯಿ ಐವತ್ತು ಪೈಸೆ ಆಗುತ್ತೆ.
ಒಳ್ಳೇದು.
ವೃದ್ಧಾಪ್ಯ ವೇತನ, ವಿಧವಾ ಮಾಸಾಶನ, ಅಂಗವಿಕಲರಿಗೆ ಆರ್ಥಿಕ ನೆರವು ಅಲ್ಲದೆ ಪ್ರತಿ ಹಳ್ಳಿಯ ಆಯ್ದ ಐದು ಕಡುಬಡ ಕುಟುಂಬಗಳನ್ನು ಬಡತನದ ರೇಖೆಯಿಂದ ಮೇಲೆತ್ತಲು ಸಹಾಯಧನ ಹಾಗೂ ಸಾಲ ನೀಡುವುದು ಅಂತ್ಯೋದಯದ ಗುರಿ. ಎತ್ತು, ಎಮ್ಮೆ, ಕುರಿ, ಮೇಕೆ ಸಾಕಾಣಿಕೆಗೆ ಪ್ರೋತ್ಸಾಹ. ಭೂ ಒಡೆತನ ಪಡೆದ ಬಡ ರೈತರಿಗೆ ನೇಗಿಲ ಭಾಗ್ಯ. ಕಡಿಮೆ ಖರ್ಚಿನಲ್ಲಿ ಮದುವೆಯಾಗಲು ಉಚಿತ ತಾಳಿ ವಸ್ತ್ರ. ಹರಿಜನ ಗಿರಿಜನರಿಗೆ ಉಚಿತ ನಿವೇಶನ ಮತ್ತು ಜನತಾ ಮನೆ. ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ, ಸಮವಸ್ತ್ರ. ಅನಕ್ಷರತೆಯನ್ನು ನಿರ್ಮೂಲ ಮಾಡಲು ಜಿಲ್ಲೆಯಲ್ಲಿ ಪ್ರಾಮಾಣಿಕ ಪ್ರಯತ್ನ. ಬಡವರಿಗೆ ಉಚಿತ ಕಾನೂನು ನೆರವು. ಕಾರ್ಮಿಕರ ಗರ್ಭಿಣಿ ಸ್ತ್ರೀಯರಿಗೆ ಹೆರಿಗೆ ಭತ್ಯೆ ಸೌಲಭ್ಯ. ಹೀಗೆ ಜಿಲ್ಲೆಯ ಜನತೆಯ ಕ್ಷೇಮಾಭಿವೃದ್ಧಿಗಾಗಿ ಸರ್ಕಾರ ಹಾಕಿಕೊಂಡಿರುವ ಯೋಜನೆಗಳು ಹಲವು. ಸರಕಾರದ ಈ ಯೋಜನೆಗಳ ಪ್ರಯತ್ನದ ಸಾರ್ಥಕತೆ ಜನತೆಯ ಸಹಭಾಗಿತ್ವ ಮತ್ತು ಸಹಕಾರವನ್ನು ಅವಲಂಬಿಸಿದೆ.